ಈ ಪಾರು ಅಂದರೆ ಯಾರ್ರೀ? ಮಗಳನ?
ಆಕಿನ ಹೆಸರು ಪವಿತ್ರ ಅಂತಾರೆ. ಫೋನ್ನಲ್ಲೇ ಎಲ್ಲ ಹೇಳಿದ್ನಲ್ರಿ.
ಹೌದ್ರಿ, ನೀವು ಹೇಳಿದ್ರಿ, ಸ್ವಲ್ಪ ಮರುವು. ಹೌದು, ನಿನಗೆ ಯಾಕೆ ಮರುವು? ನನಗಿರ್ಬೇಕಾಗಿತ್ತು ಮರುವು.
ಸುಮ್ಮನಿರೋ ಅಪ್ಪ, ನೀ ಯಾಕೆ ಹಿಂಗೆ ಹೊಯ್ಕೊಳಕತ್ತಿದಿ?
ಅಲ್ಲಿ ಬಂದರೂ ಇವ್ರು ಹೊಯ್ಕೊಳೋದೇ ಆಯಿತು.
ಈಕಿ ನನ್ನ ಮಗಳದಾಳ ನೋಡ್ರಿ, ಪವಿತ್ರ.
ಹೌದ್ರಿ. ಮಗನ, ಹುಡುಗಿ ಮುಖ ನೋಡು ಹೆಂಗೈತಂತ.
ಇಷ್ಟ ಆದ್ಲಪ್ಪ. ಅಲ್ಲೇ ದೊಡ್ಡವ್ರಿಗೆ ಸ್ವೀಟ್ ಕೊಡುವ.
ಏನವ್ವ ನಿನ್ನ ಹೆಸರು?
ಪವಿತ್ರ.
ಗೊತ್ತಾಯ್ತು ನನಗೆ, ನಮ್ಮ ಮನೆ ಹೊಡಿತಾಳಕಿ. ಏನು ಮಾತಾಡಕತ್ತೀರಿ ನೀವು? ಮೊದಲು ದೊಡ್ಡವ್ರು ಕೊಡ್ಬೇಕಿಲ್ಲ, ಇಲ್ಲಿ ಕುಂತೇನಿಲ್ಲ, ನನ್ನ ಬಿಟ್ಬಿಟ್ಟು ನಿನಗೆ ಕೊಡ್ತಾಳೆ ನೋಡಕಿ. ಟೆನ್ಷನ್ ಯಾಕ್ರಿ ಮಾಡ್ಕೊತೀರಾ? ಶುಗರ್ ಐತಿಲ್ಲ ನಿಮ್ಗೆ, ಸುಮ್ಮನಿರಿ. ನನಗೆ ಶುಗರ್ ಐತಂತ ನಿನಗೆ ಗೊತ್ತು, ಇವನಿಗೆ ಗೊತ್ತು, ಇವ್ರಿಗೆ ಗೊತ್ತಾಗಂಗೆ ನೀ ಯಾಕೆ ಮಾತಾಡಕತ್ತಿ?
ತಗೋರಿ ಬೀಗ್ರ, ಟೀ ಕುಡೀರಿ, ಸ್ವೀಟ್ ತಿನ್ರಿ.
ಹ್ಞೂ ಹ್ಞೂ ರೀ, ತಿಂತೇವೆ ತಿಂತೇವೆ. ಪವಿತ್ರ, ಸ್ವಲ್ಪ ಮುಂದೆ ಬಾರವ್ವ, ಹಾಗೆ ನಡ್ಕೊಂಡು ಹಿಂಗೆ ನಡ್ಕೊಂಡು ಒಳ್ಳೆ ಹೋಗ್ಬಿಡವ. ಅದೇನು ಈ ಹುಡುಗಿ ನಿಧಾನಕ್ಕೆ ಲೋಕಲ್ ಟ್ರೈನ್ ಹೋದಂಗೆ ಹೋಗುತ್ತೆ? ಚಲೋ ಅದಾಳಲ್ಲ, ಮತ್ತಿನ್ನೇನು ನೋಡೋದು? ಆ ಕೈ ತೋರಿಸು, ನಿನ್ನ ಕೂದಲ ತೋರಿಸು, ನಿನ್ನ ಕಾಲು ತೋರಿಸು. ಹಾಂ, ಹೋಗು ಹೋಗು. ಮೊದಲು ಟೀ ಕುಡಿಯೋದನ್ನು ಬಿಟ್ಟು ಆ ಹುಡುಗಿ ಕಡೆ ನೋಡು, ಅವಳು ಹೆಂಗಿದ್ದಾಳೆ ಅಂತಂದ್ಬಿಟ್ಟು.
ಹ್ಞೂ ಅಮ್ಮ, ನಂಗೆ ಇಷ್ಟ ಆದ್ಲು.
ಹುಡುಗಿ ನೋಡಿ ಹಲ್ಕಿರ್ತಿದ್ದು ಸಾಕು, ಒಪ್ಪಿಗೆ ಇದೆಯೋ ಇಲ್ಲ ಅಂತ ಹೇಳು.
ಇಷ್ಟ ಆಯ್ತಮ್ಮ, ನನ್ನ ಹುಡುಗಿ ಒಪ್ಪಿಗೆ ಆದ್ಲು.
ನಮಗಂತೂ ಹುಡುಗಿ ತುಂಬ ಇಷ್ಟ ಆದ್ಲು ರೀ. ನಾವು ಊರಿಗೆ ಹೋಗಿ ಫೋನ್ ಮಾಡಿ ಹೇಳ್ತೇವ್ರಿ ಏನು ವಿಷಯ ಅಂತ.
ಸರಿ ರೀ ಬೀಗ್ರ, ಫೋನ್ ಮಾಡಿ ಹೇಳಿ.
ಸರಿ ಬೀಗ್ರ, ನಾವು ಫೋನ್ ಮಾಡಿ ಹೇಳ್ತೇವ್ರಿ, ಹೋಗಿ ಬರ್ತೇವ್ರಿ ಬೀಗ್ರ.
ಮಾವನರೇ, ಹೋಗ್ಬಿಟ್ಟು ಬರ್ತೀವಿ.
ಇನ್ನೂ ಮದುವೆ ಆಗಿಲ್ಲ, ಆಲ್ರೆಡಿ ಮಾವನವರೇ ಅಂತ ಕರಿತಿದೀಯಾ? ಸರಿ ಬೀಗ್ರೆ, ಹೊರಡ್ತೇವೆ ನಾವು. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೂ ನಾನು ಲೋಕಕ್ಕೆ ತಿಳಿಸೋದೇ ನನ್ನ ವೀಕ್ನೆಸ್ಸು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟವೇ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ಇದೇನು ನಮ್ಮಪ್ಪ ಕುಡ್ದೆ ಬಂದ್ಬಿಟ್ಟನಲ್ಲ.
ಆವಾಗಲೇ ಹೇಳಿದ್ನಿಲ್ರಿ, ಮಾವರ್ ಕುಡ್ಕೊಂಬಂದ್ರೆ ಏನು ಮಾಡೋದು ಅಂತ. ಬೀಗ್ರ ಯಾರಿವರು?
ನಮ್ಮಪ್ಪ ರೀ.
ಅಪ್ಪರ್ ಕುಡಿತಾರ್ರಿ? ನಿಮ್ಮ ಅಪ್ಪರ್ ಕುಡಿತಾರಂದ್ರೆ ನೀನು ಕುಡಿತೀದಿ, ನಿಮ್ಮ ಮಗಳು ಕುಡಿತಾಳೆ, ನಿನ್ನ ಹೆಂಡ್ತಿನೂ ಕುಡಿತಾಳೆ. ನನ್ನ ದುಡ್ಡಿನಲ್ಲಿ ನಾ ಕುಡಿತೀನಿ ಕಣ್ಲೆ, ನೀ ಕೇಳೋನು ಯಾರಲೇ? ಅಯ್ಯೋ, ಈ ಸಂಬಂಧ ನನಗೆ ಬೇಡ, ನಡೀರಿ ನಡೀರಿ ಹೋಗೋಣ. ಅಯ್ಯೋ ಬೇಡ ರೀ, ಈ ಸಂಬಂಧ ನಮ್ಗೆ ಬೇಡವೇ ಬೇಡ, ನಡೀರಿ ಬೇಗ ನಡೀರಿ.
ಬೀಗ್ರ ನಿಲ್ರಿ ನಿಲ್ರಿ.
ನಮ್ಗೆ ಈ ಕುಡುಕ್ ಸಂಬಂಧ ಬೇಡ ರೀ, ನಡ್ರಿ ನಡ್ರಿ ಹೋಗೋಣ.
ಓಡ್ಬೇಡ್ರಿ ಬೀಗ್ರ, ಇರ್ರಿ ಇರ್ರಿ ಮಾತಾಡೋಣ, ಓಡ್ಬೇಡ್ರಿ ಬೀಗ್ರ, ನಿಲ್ರಿ ನಿಲ್ರಿ.
ನಮಗೆ ಕುಡುಕ್ ಬೀಗ್ರ ಸಹವಾಸ ಬೇಡ ರೀ.